ಸೊ ಎಲ್ಲ ತರಕಾರಿ ಬೆಳೆ ಬೆಳೀತಕ್ಕಂಥ ರೈತ ಬಾಂಧವರಿಗೆ ನಮಸ್ಕಾರ. ಸೊ ಇವಾಗ ನಾವು ಈ ಬ್ರಾಕೋಲಿ ಅಂತಕ್ಕಂಥ ಒಂದು ಬೆಳೆ, ಅಂದರೆ ನೀವು ಹೂಕೋಸು ಅಂತ ಏನು ಕರಿತೀರಿ, ಇಲ್ಲಿ ನೋಡ್ಬೋದು ನೀವು. ಒಂದು ತಿಂಗಳ ಬೆಳೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಸುಮಾರು 4-5 ದಿವಸ ಯಾವುದೇ ಡ್ರಿಪ್ಪಲ್ಲಿ ಯಾವುದೇ ಗೊಬ್ಬರ ಅಥವಾ ಯಾವುದೇ ಔಷಧಿಯನ್ನು ಕೊಟ್ಟಿರಲ್ಲ. ರೈತರಾಗಿರ್ತಕ್ಕಂಥ ತಮ್ಮ ಹೆಸರು ನಾಗರಾಜ ರೈತರು.
ನಾಗರಾಜ್.
ತಮ್ಮ ಇದು ಊರು ಮಾಸ್ತನಹಳ್ಳಿ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ, ಕೋಲಾರ ಜಿಲ್ಲೆ.
ಮಾಸ್ತೇನಹಳ್ಳಿ.
ಇವಾಗ ನಾವು ಇಲ್ಲಿ ನೋಡ್ಬೋದು ನೀವು, ಬಯೋಪ್ಲಸ್ಸನ್ನು ನಾವು ಡೆಮೋ ಕೊಡ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಹ್ಯೂಮಿಕ್ ಆ್ಯಸಿಡ್ 98 ಇಲ್ಲಿ ಮೊದಲಿಗೆ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿ ನೀವು ಈ 500 ಗ್ರಾಮ್ ಹ್ಯೂಮಿಕ್ ಆ್ಯಸಿಡನ್ನು ಮೊದಲಿಗೆ ಒಂದು 5 ಲೀಟರ್ ನೀರಲ್ಲಿ ಈ ರೀತಿ ಕಲಸ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ತಕ್ಕಂಥದ್ದು.
ಬಿಡಿ ಸರ್, ಬಿಡಿ ಸರ್, ಬಿಡಿ ಸರ್, ನೀವು ಬಿಡಿ ಸರ್.
Can ಎಲ್ಲ ಹಾಕ್ತೀರಾ?
ಹಾಗಾಗಿ
ಏನಾಗಲ್ಲ ಬಿಡಿ, ಹ್ಯೂಮಿಕ್ ಆಸಿಡ್.
ಅಲ್ಲಿ ಕೊಡ್ಬೇಕಾದ್ರೆ. ಸೊ ಇವಾಗ ಮಿಕ್ಸ್ ಆಗಿರ್ತಕ್ಕಂಥ ಹ್ಯೂಮಿಕ್ ಆ್ಯಸಿಡನ್ನು ಸೊ ಈಗ 200 ಲೀಟರ್ ನೀರಲ್ಲಿ ನಾವು ಈ ದ್ರಾವಣವನ್ನು ಮಿಕ್ಸ್ ಆಗಿರ್ತಕ್ಕಂಥ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ತಕ್ಕಂಥದ್ದು ಹಾಕಿ. ಸೊ ಇದು ಹಾಕಿದಾದ್ಮೇಲೆ ಸೊ ಇವಾಗ ನಾವು ಬಯೋಪ್ಲಸ್ ವೆಜಿಟೇಬಲ್ ಸ್ಪೆಷಲ್ ಅಂತಕ್ಕಂಥದ್ದನ್ನು ಇದರಲ್ಲೇ ಸೇಮ್ 5 ಲೀಟ್ರನ್ನು 1 ಎಕರೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಕ್ಕಂಥದ್ದು. ಸೊ ಇವಾಗ ಹ್ಯೂಮಿಕ್ ಆ್ಯಸಿಡನ್ನು ಹಾಕಿದ್ದಾರೆ. ಅದಾದಮೇಲೆ ಸೊ ಈ ರೀತಿ ಮೊದಲೇ ನೀರಿಗೆ ನಿಮಗೆ ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಆಯಿತು. ಸೊ ಇವಾಗ ಈ ಬಯೋಪ್ಲಸನ್ನು ಹಾಕ್ತಕ್ಕಂಥದ್ದು. ಇದರಲ್ಲಿ ನೋಡ್ಬೋದು ನೀವು, ಕಲರು ಒಂದೊಂದ್ಸಲ ಗ್ರೀನ್ ಕಲರ್ ಬರ್ಬೋದು, ಬ್ಲೂ ಕಲರ್ ಬರ್ಬೋದು, ರೆಡ್ ಕಲರ್ ಬರ್ಬೋದು. ಸೊ ಯಾರೆಲ್ಲ ರೈತ ಬಂದವರು ಈ ಬಯೋಪ್ಲಸ್ನ ಯೂಸ್ ಮಾಡ್ಬೇಕಾದ್ರೆ ನೀವು ಕಲರು ಒಂದೊಳ್ಳೆ ನೀಲಿ ಕಲರ್ ಬಂತು, ಹಸಿರು ಕಲರ್ ಬಂದರೆ ಎಲ್ಲ ಕಲರು ಒಂದೇ ಬರ್ತಾ ಇರುತ್ತೆ. ಬಟ್ ಎಲ್ಲ ಕಂಟೆಂಟ್ ಇರ್ತಕ್ಕಂಥದ್ದು ಸೇಮ್ ಆಗಿರ್ತಕ್ಕಂಥದ್ದು. ಸೊ ಈ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಹಾಕ್ತಕ್ಕಂಥದ್ದು. ಈ ಮಿಕ್ಸ್ ಆಗಿರ್ತಕ್ಕಂಥದ್ದು ಇವಾಗ ಸುಮಾರು ಇಲ್ಲಿರ್ತಕ್ಕಂಥ 1 ಎಕರೆ ಪ್ಲಾಟ್ಗೆ ಡ್ರಿಪ್ ಮುಖಾಂತರ ಹೋಗ್ತಕ್ಕಂಥದ್ದು. ಸೊ ಎಲ್ಲ ರೈತ ಬಾಂಧವರು ಎಕ್ಸೀಡ್ ಬಯೋಸೈನ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯ ವೆಜಿಟೇಬಲ್ ಸ್ಪೆಷಲ್ ಬಯೋಪ್ಲಸನ್ನು ಬಳಸಿ ನಿಮ್ಮ ಇಳುವರಿಯಲ್ಲಿ ಹೆಚ್ಚಿಗೆ ಪಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಮಣ್ಣಿನ ಒಂದು ಆರೋಗ್ಯವನ್ನು ಕೂಡ ಹೆಚ್ಚುವುದಾಗಿ ಹೇಳ್ತಾ, ಸೊ ತಾವೆಲ್ಲರೂ ಬಳಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಧನ್ಯವಾದಗಳು.